ಕಾಲ್ ಮಾಡ್ತಾರಲ್ವಾ ananda guruji ಅವರು ನಿಮ್ಗೆ ಪೂಜೆ ಸಾಮಗ್ರಿಗಳನ್ನ ತಗೊಂಡು ಐದನೇ ದಿನಕ್ಕೆ.
ಬಟ್ ನನಗೇನ್ ಡೌಟ್ ಅಂದ್ರೆ ಇದ್ ಹೆಂಗೆ ಅಂಕೆ ಸಂಖ್ಯೆ ಅಂಕೆ ಸಂಖ್ಯೆ ಆಧಾರದ ಮೇಲೆ ಹೆಂಗೆ ನನ್ನ ನಂಬರ್ ಸಿಗತ್ ಸಿಕ್ತು ಅವರಿಗೆ ಅಂತ.
ಆ ಅಂದ್ರೆ ಮ್ಯಾಮ್ ಅದರಲ್ಲಿ ನಿಮ್ ನಂಬರ್ ಒಂದು ಕೂಡ ಆಯ್ಕೆ ಆಗಿರೋದಕ್ಕೇನೆ ಕಾಲ್ ಮಾಡಿ ಕೇಳ್ತಾ ಇರೋದು.
ಹ್ಮ್. ಅಂದ್ರೆ ಓನ್ಲಿ ಬರೀ ಹತ್ತೇ ಮೆಂಬರ್ ಅದಕ್ಕಿಂತ ಜಾಸ್ತಿ ಮೆಂಬರ್ಸ್ನ ನೀವು ಕೊಂತಾ ಇದ್ದೀರಾ ಅಂದ್ರೆ ಸುಮ್ನೆ ಹತ್ತು ಜನ ಅಂತ ಎಲ್ಲರಿಗೂ ನಾವು ಫೋನ್ ಮಾಡ್ತೀರಾ, ಯಾರು ಒಪ್ಕೊಂತಾರೋ ಅವ್ರ ಹತ್ರ ಇಂದ ದುಡ್ಡು ಕಲೆಕ್ಟ್ ಮಾಡ್ಕೋತೀರಾ?
ಹಾ ಮೇಡಮ್, ಹಾ ಹಾ ಮ್ಯಾಮ್, ಇಲ್ಲ ಮ್ಯಾಮ್, ದುಡ್ಡು ಅಂತ.
ಇಲ್ಲ ಮೇಡಮ್, ಸಾರಿ. ಯಾಕೆ ಅಂತಂದ್ರೆ ನಾನು ಆ ಥರದ್ದೆಲ್ಲ ನಂಬೋದಿಲ್ಲ.
ಹ್ಮ್ ಹೌದಾ?
ನಾನು ನಿಮಗೆ ಕಟ್ಟೋ ಸಾವಿರ ರೂಪಾಯಿ ದುಡ್ಡನ್ನ ಅದರಲ್ಲಿ ಯಾವ್ದಾದ್ರು ಹಸಿದ ಬೀದಿ ನಾಯಿಗಳಿಗೆ ಅಥವಾ ಹಸಿದ ಯಾವ್ದಾದ್ರು ಪ್ರಾಣಿಗಳಿಗೆ ಆ ಊಟ ಹಾಕ್ತೀನಿ. ಆ ಥರದ್ದೇನು ಅವಶ್ಯಕತೆ ಇಲ್ಲ.
ಹ್ಮ್ ಓಕೆ ಮ್ಯಾಮ್. ಓ ಇಲ್ಲ ಮ್ಯಾಮ್, ಅದು ಒಳ್ಳೆ ಕೆಲಸನೇ ಅಲ್ವಾ?
ಹ್ಮ್ ನಿಮ್ ಗುರೂಜಿಗೂ ಹೇಳಿ, ಅವರು ಇದನ್ನ ಫಾಲೋ ಮಾಡಕ್ ಹೇಳಿ ಅಂದ್ರೆ. ಹೇಳಿ ಹೇಳಿ ಹೇಳಿ.
ಓ ಹೌದಾ ಮೇಡಮ್, ಅಂದ್ರೆ ಎರಡೇ ನಿಮಿಷ ಆಗ್ತಿತ್ತು. ಏನೇನ್ ಪೂಜೆ ಸಾಮಗ್ರಿಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ ಗುರೂಜಿ ಅವರು ಅನ್ನೋದನ್ನ ಹೇಳ್ತಾ ಇದ್ವಿ.
ಮೊದಲನೇದಾಗಿ ನೀವು ಎಲ್ಲಿಂದ ಮಾಡಿರೋದು ಮೇಡಮ್? ನಂಗೆ ಏನು ಕ್ಲಾರಿಫಿಕೇಶನ್ ಬೇಕು.
ಆ ಹೌದಾ? ಅಂದ್ರೆ ಮ್ಯಾಮ್ ನಾವು ಬೆಂಗಳೂರಿಂದ ಕಾಲ್ ಮಾಡಿದ್ದು ನಿಮ್ಗೆ.
ಹಾ ಹಾ.
ಹಾ ಮೇಡಮ್, ananda guruji ಅವರ ಸಂಸ್ಥೆಯಿಂದ.
ananda guruji ಅಂತಂದ್ರೆ ಯಾರು ಹೇಳಿ? ಬೆಳಗಿನ ಜಾವ ಟಿವಿಯಲ್ಲಿ ಫೋನಲ್ಲಿ ಮಾತಾಡ್ತಾರಲ್ಲ.
ಹಾ ಹಾ ಮೇಡಮ್, ಬೆಳಗ್ಗೆ ಎಂಟು ಗಂಟೆಗೆ ಬರುತ್ತಲ್ವ?
ಹಾ ಹಾ.
ಹಾ ಮೇಡಮ್, ಅವರ ಸಂಸ್ಥೆಯಿಂದನೇ ಕಾಲ್ ಮಾಡಿದ್ದು ನಿಮ್ಗೆ.
ಈ ನನ್ನ ಕಾಂಟ್ಯಾಕ್ಟ್ ನಂಬರ್ ಹೇಗೆ ಸಿಕ್ತು ಮೇಡಮ್?
ಮೇಡಮ್, ನಿಮ್ಮ ನಂಬರನ್ನ ಅಂಕೆ ಸಂಖ್ಯೆಗಳ ಜೋಡಣೆ ಮೇಲೆ ಸಂಖ್ಯಾಶಾಸ್ತ್ರದಲ್ಲಿ ನಂಬರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಮೇಡಮ್.
ಹಾ ಹಾ.
ಅದಕ್ಕೋಸ್ಕರ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹನ್ನೆರಡು ತರದ ಧನಲಕ್ಷ್ಮಿ ಮತ್ತು ಕುಬೇರನ ಪೂಜೆ ಸಾಮಗ್ರಿಗಳನ್ನ ಮತ್ತು ವಿಶೇಷವಾದ ಸರಳ ವಾಸ್ತು ಪ್ಲೇಟ್ ಕೂಡ ಕಳಿಸ್ಕೊಡ್ತಾ ಇದ್ದಾರೆ ನವರಾತ್ರಿಯ ವಿಶೇಷತೆವಾಗಿನೇ.
ಹಾ ಹಾ ಹಾ.
ಕಳಿಸ್ ಹಾ ಕಳಿಸ್ಕೊಟ್ರೆ ನೀವು ತೆಗೆದುಕೊಳ್ತೀರಾ ಅಂತ ಕೇಳಕ್ಕೇನೆ ಕಾಲ್ ಮಾಡಿದ್ದು ನಿಮ್ಗೆ. ಕಳಿಸ್ಕೊಡ್ಬೋದಾ?
ಖಂಡಿತವಾಗ್ಲೂ ಕಳಿಸ್ಕೊಡಿ, ಆದ್ರೆ ಅದಕ್ಕೆ ಏನಾದ್ರು ಪೇ ಮಾಡೋದಿರುತ್ತೆ ಅನ್ಸುತ್ತಲ್ಲ.
ಆ ಆ ಮೇಡಮ್, ಅಂದ್ರೆ ಚಾರ್ಜಸ್ ಅಂತ ಇರುತ್ತೆ ಸಾವಿರದ ಐದುನೂರು.
ಹಾ
ಹಾ ಮೇಡಮ್, ಆದ್ರೆ ದುಡ್ಡನ್ನ ಮುಂಚಿತವಾಗಿ ಕಟ್ಟೋದಂತ ಇರೋದಿಲ್ಲ ಮೇಡಮ್.
ಹಾ.
ಪೂಜೆ ಸಾಮಗ್ರಿಗಳು ನಿಮ್ಗೆ ನಿಮ್ಮೂರಿನ ಪೋಸ್ಟ್ ಆಫೀಸ್ಗೆನೆ ಬರುತ್ತೆ ಸರ್. ಬರೋದಕ್ಕೆ ಕೂಡ ಆರರಿಂದ ಎಂಟು ದಿನ ಆಗುತ್ತೆ.
ಅದ್ ನಮ್ಮ ಮನೆಗ್ ನಮ್ಮ ಮನೆಗ್ ಬಂದ್ರೆ ಏನು ಒಳ್ಳೇದಾಗುತ್ತೆ ಅಂತ ಮೇಡಮ್ ಅದರಿಂದ?
ಹಾ ಮೇಡಮ್, ಹೇಳ್ತೀವಿ ಪೂಜೆ ಸಾಮಗ್ರಿಗಳಿಂದ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಏನೇನು ಒಳ್ಳೇದಾಗುತ್ತೆ ಅಂತ ಹೇಳ್ಬೋದಾ?
ಹ್ಮ್. ಹೇಳಿ ಹೇಳಿ.
ಮೇಡಮ್, ಇದರಲ್ಲಿ ಹನ್ನೆರಡು ತರದಂತ ಪೂಜೆ ಸಾಮಗ್ರಿಗಳು ಬರುತ್ತೆ.
ಹಾ.
ಧನಲಕ್ಷ್ಮಿ ಮೂರ್ತಿ, ಧನಲಕ್ಷ್ಮಿ ಪಾದ ಮತ್ತು ಕುಬೇರನ ಮೂರ್ತಿ, ಕುಬೇರನ ಪಾದ, ಕುಬೇರನ ಎರಡು ಕೊಂಚ ಕೀಗಳಂತ ಬರುತ್ತೆ ಮೇಡಮ್.
ಹ್ಮ್
ಇದರಲ್ಲಿ ಒಂದು ದೊಡ್ಡ ಕೀ, ಒಂದು ಚಿಕ್ಕ ಕೀ ಅಂತ.
ಹ್ಮ್ ಹ್ಮ್
ಮೇಡಮ್, ದೊಡ್ಡ ಕೀನ ನಿಮ್ಮ ಮನೆಯಲ್ಲಿ ಹಣ ಇಡುವ ಸ್ಥಳದಲ್ಲಿ ಇಡುವುದರಿಂದ ಅನಾವಶ್ಯಕವಾಗಿ ಹಣ ಖರ್ಚಾಗೋದಿಲ್ಲ, ಹಣ ಉಳಿತಾಯ ಆಗುತ್ತೆ.
ಹ್ಮ್ ಹ್ಮ್
ಚಿಕ್ಕ ಕೀನ ಯಾರಾದ್ರೂ ಒಳ್ಳೆ ಕೆಲಸಕ್ಕೆ ಹೊರಗಡೆ ಹೋಗುವಾಗ ಜೊತೆಯಲ್ಲಿ ತೆಗೆದುಕೊಂಡು ಹೋಗೋದರಿಂದ ಕೆಲಸ ಯಶಸ್ವಿ ಆಗುತ್ತೆ. ಮತ್ತೆ ಇದರಲ್ಲಿ ಒಂದು ಮಂಗಳಾರತಿ ತಟ್ಟೆ, ಆಮೆ ಮೂರ್ತಿ, ಆಮೆ ಪ್ಲೇಟ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಎರಡು ಧನಲಕ್ಷ್ಮಿ ಡಾಲರ್ ಒಂದು, ಸಾಯಿಬಾಬಾ ಡಾಲರ್ ಒಂದು.
ಹ್ಮ್
ಮೇಡಮ್, ಧನಲಕ್ಷ್ಮಿ ಡಾಲರ್ ಅನ್ನ ಓದುವಂತ ಮಕ್ಕಳು ಇರ್ತಾರಲ್ವಾ, ಅವರ ಕೊರಳಿಗೆ ಹಾಕೋದ್ರಿಂದ ಅವರ ಓದುವ ಅಭ್ಯಾಸದಲ್ಲಿ ಪ್ರಗತಿ ಕಾಣ್ತಾರೆ ಮತ್ತು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಸಾಯಿಬಾಬಾ ಡಾಲರ್ ಅನ್ನ ವಯಸ್ಸಾದಂತ ಹಿರಿಯರು ಅಥವಾ ಮನೆ ಯಜಮಾನ್ರಂತ ಇರ್ತಾರಲ್ವಾ, ಮೇಡಮ್, ಅವ್ರ ಕೊರಳಿಗೆ ಹಾಕೋದ್ರಿಂದ ಅವರ ಆರೋಗ್ಯ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ, ಆರೋಗ್ಯದಲ್ಲಿ ಸುಧಾರಣೆನೂ ಆಗುತ್ತೆ.
ಹ್ಮ್. ಹ್ಮ್.
ಮತ್ತು ವಿಶೇಷವಾದ ಸರಳ ವಾಸ್ತು ಪ್ಲೇಟ್ ಅಂತ ಬರುತ್ತಲ್ವಾ, ಅದನ್ನ ನಿಮ್ಮ ಮನೆ ಒಳಭಾಗದಲ್ಲಿ ಕಾಯದಿ ಕಟ್ತಿರಲ್ವಾ, ಅಲ್ಲಿ ಕಟ್ಟುವುದರಿಂದ ನಾಗದೋಷ, ಸಾಲ ಬಾಧೆ, ಮದುವೆ ವಿಳಂಬ, ದುಷ್ಟ ಶಕ್ತಿಗಳ ಕಾದಾಟ ತಾಗುವುದಿಲ್ಲ.
ಹ್ಮ್ ಹ್ಮ್.
ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಮೂವತ್ತು ವರ್ಷಗಳ ಕಾಲ ರಕ್ಷಾ ಕವಚವಾಗಿ ಬಾಳಿಕೆ ಬರುತ್ತೆ.
ಹ್ಮ್.
ಮತ್ತು ಕುಬೇರಿನ ಎರಡು ನಂದ ದೀಪಗಳಂತ ಬರುತ್ತಲ್ವಾ, ಅದನ್ನ ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ದೀಪ ಹಚ್ಚುವುದರಿಂದ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಮತ್ತು ನಕಾರಾತ್ಮಕ ಶಕ್ತಿ ಇದ್ರೆ ಕೂಡ ಹೋಗ್ಲಾಡ್ಸುತ್ತೆ.
ಹ್ಮ್. ಹ್ಮ್. ಹ್ಮ್.
ಮೇಡಮ್, ಈ ಪೂಜಾ ಸಾಮಗ್ರಿಗಳನ್ನ ಚಿನ್ನ, ಬೆಳ್ಳಿ, ಕಂಚು, ತಾಮ್ರ, ಶುದ್ಧ ಇಪ್ಪತ್ತೊಂದು ಪಂಚಲೋಹಗಳಿಂದಾನೇ ತಯಾರಿಸಲಾಗುತ್ತೆ.
ಹ್ಮ್ ಹ್ಮ್.
ಮೇಡಮ್, ನಾಳೆ ಒಂದಿನ ಶುಭ ನಕ್ಷತ್ರ ಅಮೃತ ಗಳಿಗೆ ಇರೋದ್ರಿಂದ ಗುರೂಜಿಯವರು ಪೂಜೆನ ಇಟ್ಕೊಂಡಿರ್ತಾರೆ.
ಹ್ಮ್.
ಪೂಜೆ ನಡೆಯೋ ಟೈಮಲ್ಲಿ ಮ್ಯಾನೇಜರ್ ಮೇಡಮ್ ಇಂದ ಕಾಲ್ ಮಾಡಿಸ್ತಾರೆ ನಾಳೆ ನಿಮ್ಗೆ.
ಹ್ಮ್ ಹ್ಮ್.
ಮೇಡಮ್, ಕಾಲ್ ಮಾಡಿಸಿದಾಗ ಅವಾಗ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಲ್ವಾ, ಅಷ್ಟು ಜನರು ಕರೆಯುವಂತ ಹೆಸರನ್ನ ತಿಳಿಸೋದಂತ ಇರುತ್ತೆ ಮೇಡಮ್ ಪೂಜೆಗೆ.
ಹ್ಮ್. ಹ್ಮ್.
ಅಷ್ಟು ಜನರ ಹೆಸರಿನ ಮೇಲೇನೆ ಹೋಮ ಹವನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಸಿದ್ಧಿ ಮಾಡಿನೇ ಕಳಿಸ್ಕೊಡ್ತಾರೆ.
ಹ್ಮ್.
ಮೇಡಮ್, ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡು ಇಪ್ಪತ್ತೊಂದು ದಿನ ಅಥವಾ ಹನ್ನೊಂದು ದಿನ ಪೂಜೆ ಮಾಡೋದಂತ ಇರುತ್ತೆ.
ಹ್ಮ್.
ಮೇಡಮ್, ಪೂಜೆ ಅಂತಂದ್ರೆ ಆಡಂಬರದ ಉಪವಾಸ ವ್ರತ ಅಂತ ಇರೋದಿಲ್ಲ. ಈಗ ನೀವು ದಿನನಿತ್ಯ ಮಾಡ್ತಿರಲ್ವಾ ಊದಿನ ಕಡ್ಡಿ ದೀಪ ಅದು ಹಚ್ಚಿ, ಮೇಡಮ್ ಹಾಗೆ ಮಾಡೋದಂತ ಇರುತ್ತೆ.
ಹ್ಮ್.
ಮೇಡಮ್, ಪೂಜಾ ಸಾಮಗ್ರಿಗಳು ಬಂದ್ ಐದನೇ ದಿನಕ್ಕೆ ಸ್ವತಃ ಆನಂದ್ ಗುರೂಜಿ ಅವರೇ ಲೈವ್ ಅಲ್ಲಿ ಇರುವಾಗನೇ ಕಾಲ್ ಮಾಡ್ತಾರೆ ನಿಮ್ಗೆ.
ಹ್ಮ್.
ಮೇಡಮ್, ಕಾಲ್ ಮಾಡಿದಾಗ ಅವ್ರ ಹತ್ರ ನೇರವಾಗಿ ಮಾತನಾಡುವಂತ ಒಂದು ಅವಕಾಶ ಕೂಡ ನಿಮಗಿರುತ್ತೆ.
ಈಗ ನೀವು ಫೋನ್ ಮಾಡ್ತಾ ಇರೋದು ananda guruji, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ. ನೀವು ಕಾಲ್ ಮಾಡ್ತಾ ಇರೋದು ಜಿ ನೀವು ಹೇಳಿದ್ರಲ್ಲ ಏನ್ ಖಾಸಗಿ ಒಂದು ಚಾನೆಲ್ ಅದ್ರಿಂದನಾ ಅಥವಾ ಇದು ಗು- ಆನಂದ ಗುರೂಜಿ ಅವರ ಒಂದು ಆಫೀಸಿಂದನಾ?
ಹಾ ಮೇಡಮ್, ಅಂದ್ರೆ ಹಾ ಮೇಡಮ್, ಅಂದ್ರೆ ಅವರದ ಒಂದು ಸಂಸ್ಥೆ ಇರುತ್ತೆ, ಆ ಸಂಸ್ಥೆಯಿಂದನೇ ಕಾಲ್ ಮಾಡ್ತಾ ಇರೋದು.
ಹ್ಮ್ ಹ್ಮ್. ಹಾ, ಓಕೆ.
ಹಾ ಹಾ ಮೇಡಮ್.
ಹೇಳಿ ಹೇಳಿ, ಏನು ಹೇಳ್ತಾ ಇದ್ರಿ ಹೇಳಿ.
ಹಾ ಹಾ ಇಲ್ಲ ಮ್ಯಾಮ್, ಅಂದ್ರೆ ಕಾಲ್ ಮಾಡ್ತಾರಲ್ವಾ ಆನಂದ್ ಗುರೂಜಿ ಅವ್ರಿಗೆ ನಿಮ್ಗೆ ಪೂಜೆ ಸಾಮಗ್ರಿಗಳನ್ನ ತಗೊಂಡ್ ಐದನೇ ದಿನಕ್ಕೆ.
ಬಟ್ ನನಗೇನ್ ಡೌಟ್ ಅಂದ್ರೆ ಇದ್ಹೆಂಗೆ ಅಂಕೆ ಸಂಖ್ಯೆ ಅಂಕೆ ಸಂಖ್ಯೆ ಆಧಾರದ ಮೇಲೆ ಹೆಂಗೆ ನನ್ನ ನಂಬರ್ ಸಿಗುತ್ ಸಿಕ್ತು ಅವರಿಗೆ ಅಂತ.
ಹಾ ಅಂದ್ರೆ ಮ್ಯಾಮ್, ಈಗ ಅಂಕೆ ಸಂಖ್ಯೆಗಳ ಜೋಡಣೆ ಮಾಡ್ಕೋತಾ ಹೋಗ್ತಾರಲ್ವಾ, ಆವಾಗ ಆ ನಂಬರ್ ಸಿಗುತ್ತಲ್ವಾ ನಿಮ್ದು.
ಹಾ ಹಾ. ಅಥವಾ ಸುಮ್ನೆ ಯಾವ್ದಾದ್ರು ಯಾವ್ದೋ ಒಂದ್ ಇದ್ರ ಮೇಲೆ ಸುಮ್ನೆ ಯಾವ ನಂಬರ್ ಬೇಕು ಆ ನಂಬರ್ ಹೊಡೆದಾಗ ಸಿಗುವಂತ.
ಆ, ಆ, ಇಲ್ಲ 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 ಮೇಡಮ್, ಆ ತರ ಅಂತೆಲ್ಲ ಇಲ್ಲ. ಯಾಕಂದ್ರೆ ಹತ್ತೇ ಜನರ ನಂಬರ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ನಿಮ್ ನಂಬರ್ ಒಂದು ಕೂಡ ಆಯ್ಕೆ ಆಗಿರೋದಕ್ಕೇನೆ ಕಾಲ್ ಮಾಡಿ ಕೇಳ್ತಾ ಇರೋದು.
ಹ್ಮ್. ಅಂದ್ರೆ ಓನ್ಲಿ ಬರೀ ಹತ್ತೇ ಮೆಂಬರ್, ಅದಕ್ಕಿಂತ ಜಾಸ್ತಿ ಮೆಂಬರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡೋದಿಲ್ಲ.
ಹಾ ಮೇಡಮ್, ಇಲ್ಲ ಇಲ್ಲ ಮ್ಯಾಮ್, ಹತ್ತೇ ನಂಬರ್ ಅಂತ ಇರುತ್ತೆ.
ಹ್ಮ್ ಹ್ಮ್.
ಹಾ, ಅಂದ್ರೆ ಈಗ ದಸರಾದ ಬಂತಲ್ವಾ, ನವರಾತ್ರಿ ವಿಶೇಷತೆವಾಗಿನೇ ಗುರೂಜಿ ಅವರು ಕಳಿಸ್ಕೊಡ್ತಾ ಇರೋದಕ್ಕೇನೆ ಕಾಲ್ ಮಾಡಿ ಕೇಳ್ತಾ ಇರೋದು.
ಹ್ಮ್.
ನನ್ಗನ್ಸತ್ತೆ ಸುಮ್ಮನೆ ನೀವು ಹೇಳ್ತಾ ಇದ್ದೀರಾ ಅಂದ್ರೆ ಸುಮ್ಮನೆ ಹತ್ತು ಜನ ಅಂತ ಎಲ್ಲರಿಗೂ ನಾವು ಫೋನ್ ಮಾಡ್ತೀರಾ, ಯಾರು ಒಪ್ಕೊಂತಾರೋ ಅವ್ರ ಹತ್ರ ಇಂದ ದುಡ್ಡು ಕಲೆಕ್ಟ್ ಮಾಡ್ಕೋತೀರಾ?
ಹಾಂ ಹಾಂ ಮ್ಯಾಮ್. ಇಲ್ಲ ಮ್ಯಾಮ್, ದುಡ್ಡು ಅಂತ ಇರೋದಿಲ್ಲ. ಯಾಕಂತಂದ್ರೆ ಸಂಸ್ಥೆಯಿಂದಾನೇ ಕಾಲ್ ಮಾಡ್ತಾ ಇರೋದಲ್ವಾ?
ಹ್ಮ್ ಹ್ಮ್.
ಹಾ ಮೇಡಮ್, ಅಂದ್ರೆ ನಾವು ಹೇಳ್ತಿದ್ವಿ, ಇಲ್ಲಾಂದ್ರೆ ಮುಂಚಿತವಾಗಿ ದುಡ್ಡನ್ನ ಕಟ್ಟಿ ಆಮೇಲೆ ಪೂಜೆ ಸಾಮಗ್ರಿಗಳನ್ನ ತಗೊಳ್ಳಿ ಅಂತ.
ಹ್ಮ್.
ಆ ತರ ಇರೋದಿಲ್ಲ. ಯಾಕಂದ್ರೆ ಪೂಜೆ ಸಾಮಗ್ರಿಗಳ ಬಂದ ಮೇಲೆ ದುಡ್ಡು ಕಟ್ಟಿ ತಗೊಳ್ಳೋದಂತ ಇರುತ್ತೆ.
ಹಾಂ ಹಾಂ.
ಮುಂಚಿತ ಹಾ ಮುಂಚಿತವಾಗಿ ಕಟ್ಟಿ ತಗೊಳ್ಳೋದಂತ ಇರೋದಿಲ್ಲ.
ಹ್ಮ್ ಹ್ಮ್.
ಹಾ ಮೇಡಮ್, ಇದಕ್ಕೆ ಒತ್ತಾಯ ಅಂತ ಇರೋದಿಲ್ಲ ಮ್ಯಾಮ್. ಕಳಿಸ್ಕೊಡಿ, ನಮ್ಮ ಕುಟುಂಬಕ್ಕೂ ಒಳ್ಳೇದಾಗ್ಲಿ, ನಾವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತೀವಿ, ನಮ್ಮ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂದ್ರಷ್ಟೇ ಗುರೂಜಿ ಅವ್ರು ಕಳಿಸ್ಕೊಡ್ತಾರೆ ನಿಮ್ಗೆ.
ಹಾಂ. ಫೋರ್ಸ್ ಏನೂ ಇರೋದಿಲ್ಲ, ಫೋರ್ಸ್ ಏನೂ ಇರೋದಿಲ್ಲ.
ಕಳಿಸ್ಕೊಡ್ಬೋ ಹಾ, ಫೋರ್ಸ್ ಏನಿರೋದಿಲ್ಲ ಮ್ಯಾಮ್ ಇದರಲ್ಲಿ.
ಹ್ಮ್ ಹ್ಮ್.
ನೀವು ಕಳಿಸ್ಕೊಡಿ ಅಂತಂದ್ರೆ ಅಷ್ಟೇ ಕಳಿಸ್ಕೊಡ್ತಾರೆ.
ಹ್ಮ್.
ಹಾ, ಕಳಿಸ್ಕೊಡ್ಬೋದಾ?
ಇಲ್ಲ ಮೇಡಮ್, ಸಾರಿ. ಯಾಕೆ ಅಂತಂದರೆ ನಾನು ಆ ಥರದ್ದೆಲ್ಲ ನಂಬೋದಿಲ್ಲ.
ಹಾಂ, ಹೌದಾ?
ನಾನು ನಿಮಗೆ ಕಟ್ಟೋ ಸಾವಿರ ರೂಪಾಯಿ ದುಡ್ಡನ್ನು ಅದರಲ್ಲಿ ಯಾವುದಾದ್ರೂ ಹಸಿದ ಬೀದಿ ನಾಯಿಗಳಿಗೆ ಅಥವಾ ಹಸಿದ ಯಾವುದಾದ್ರು ಪ್ರಾಣಿಗಳಿಗೆ ಆ ಊಟ ಹಾಕ್ತೀನಿ. ಆ ಥರದ್ದೇನು ಅವಶ್ಯಕತೆ ಇಲ್ಲ.
ಹ್ಮ್ ಓಕೆ ಮ್ಯಾಮ್. ಓ ಇಲ್ಲ ಮ್ಯಾಮ್, ಅದು ಒಳ್ಳೆ ಕೆಲಸನೇ ಅಲ್ವಾ?
ಹ್ಮ್. ನಿಮ್ಮ ಗುರೂಜಿಗೂ ಹೇಳಿ, ಅವರು ಇದನ್ನ ಫಾಲೋ ಮಾಡಕ್ಕೆ ಹೇಳಿ. ಅಂದರೆ ಅವ ಯಾವುದಾದ್ರೂ ಒಂದು ಖಾಸಗಿ ಚಾನಲ್ಗೆಲ್ಲ ಹೋದರೆ ಅಥವಾ ಯಾವುದಾದ್ರೂ ಮೀಟಿಂಗ್ ಅದು ಇದು ಏನು ನಿಮ್ಮ ಸಂಸ್ಥೆ ಇದೆಯಲ್ಲ, ಅದ್ರ ಮುಖಾಂತರ ಈ ಥರ ನೀವು ಇದನ್ನ ಮಾಡಬೇಡಿ, ಅಂದರೆ ಇದನ್ನೆಲ್ಲ ಇಸ್ಕೊಬೇಡಿ, ಅದು ಒಳ್ಳೇದಾಗುತ್ತೆ ಇದು ಒಳ್ಳೇದಾಗುತ್ತೆ ಅಂತ ಹೇಳೋ ಬದಲು ಹಸಿದ ಪ್ರಾಣಿಗಳಿಗೆ, ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಆಹಾರ ಹಾಕೋದಕ್ಕೆ ಹೇಳಿ.
ಇಲ್ಲ. ಇಲ್ಲ ಮ್ಯಾಮ್, ಅಂದ್ರೆ ನಾವು ಯಾವ
ಪಾಪ ಆಹಾರಕ್ಕೆ ಪರದಾಡ್ತಿರ್ತವೆ.
ಇಲ್ಲ ಮ್ಯಾಮ್, ಅಂದ್ರೆ ಗುರೂಜಿ ಅವ್ರದ್ದೊಂದು ಆಶ್ರಮ ಇದೆ ಅಲ್ವಾ, ಗೋಮಾತೆಯ ಆಶ್ರಮ.
ಹಾಂ. ಹಾಂ, ಒಳ್ಳೇದು. ಹ್ಞೂ.
ಹಾ ಮ್ಯಾಮ್, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಇದಕ್ಕೆ ಆಯ್ತು ಮ್ಯಾಮ್, ಕ್ಯಾನ್ಸಲ್ ಮಾಡ್ಬೋದಲ್ವಾ?
ಕ್ಯಾನ್ಸಲ್ ಮಾಡಿ, ಬಟ್ ಇನ್ಫಾರ್ಮ್ ಮಾಡಿ ಅವರಿಗೆ ಈ ರೀತಿ ಅದು ಇದು ಮನೆಗೆ ಒಳ್ಳೇದಾಗತ್ತೆ, ಮನುಷ್ಯರಿಗೆ ಒಳ್ಳೇದಾಗತ್ತೆ ಅಂತ ಹೇಳೋ ಬದಲು ಪ್ರಾಣಿಗಳಿಗೆ, ಹಸಿದ ಪ್ರಾಣಿಗಳಿಗೆ ಆಹಾರ ಕೊಡೋದಕ್ಕೆ ಹೇಳಿ.
ಓಕೆ. ಹಾಂ, ಓಕೆ ಮ್ಯಾಮ್, ಹೇಳ್ತೀನಿ. ಅದು ಅದು ಸೇವೆನೇ ಮಾಡ್ತಾ ಇದ್ದೀವಿ ಮೇಡಮ್ ನಾವು.
ಒಳ್ಳೇದು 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 ಮಾಡಿ.
Okay ma'am, okay ma'am.
Okay, thank you madam.